ನಾಳೆ ನಡೀತಕ್ಕಂಥ ಬಂದ್ ಕರ್ನಾಟಕದ ಹಿತಕ್ಕಾಗಿ. ಅನೇಕ ಜ್ವಲಂತ ಸಮಸ್ಯೆಗಳು ಇವತ್ತಿಗೂ ಸಹ ಕೇಂದ್ರ ಸರ್ಕಾರ ಆಗಿರ್ಲಿ, ಯಾವುದೇ ಸರ್ಕಾರ ಆಗಿರ್ಲಿ, ಒಂದು ರೀತಿ ಕನ್ನಡಿಗರ ಮೇಲೆ ಮರಣ ಶಾಸನ ಬರೆಯುವಂತ ಅನೇಕ ಸಮಸ್ಯೆಗಳು, ಯೋಜನೆಗಳು ನೆನೆಗುದಿಗೆ ಬೀಳಿಸಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ತಮ್ಗೆ ಗೊತ್ತಿರ್ಬೋದು, ಮಹದಾಯಿ ಕಳಸಾ ಬಂಡೂರಿ ಎಷ್ಟು ದೊಡ್ಡ ಹೋರಾಟ, ಅದು ಇವತ್ತು ಮರೀಚಿಕೆಯಾಗಿ ಉಳಿದಿದೆ. ಆಮೇಲೆ ಈ ಸರ್ಕಾರ ಮೇಕೆದಾಟು ಹೆಸರಿನಲ್ಲಿ ಬಂದು ಕನ್ನಡಿಗರಿಗೆ ಕುಡಿಯೋ ನೀರನ್ನ ಅದು ಬೆಂಗಳೂರು ನಗರಕ್ಕೆ ಕೊಡ್ತೀವಿ ಅಂತೇಳಿ ಅಧಿಕಾರವನ್ನು ಪಡ್ಕೊಂಡಂತ ಸರ್ಕಾರ ಮೇಕೆದಾಟು ಯೋಜನೆಯನ್ನು ಈಗ ಕೇಂದ್ರದ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ಕನ್ನಡಿಗರ ಉದ್ಯೋಗ, ಕನ್ನಡಿಗರ ಉದ್ಯೋಗದ ಸಮಸ್ಯೆ ತಾವು ಇತ್ತೀಚೆಗೆ ಕೇಳಿರ್ಬೋದು, ಮೆಟ್ರೋದಲ್ಲಿ ಕನ್ನಡಿಗರ ಉದ್ಯೋಗ ಯಾವ ರೀತಿ ಅನ್ಯಾಯ ಮಾಡಕ್ ಹೊರಟಿದ್ರು ಅಂತ. ಒಂದ್ ಕಡೆ ಹಿಂದಿ ಹೇರಿಕೆ, ಭಾಷೆ ಮೇಲೆ ಹಿಂದಿ ಹೇರಿಕೆ ಕನ್ನಡಿಗರ ಅಸ್ಮಿತೆಗೆ ಎಲ್ಲಾ ರೀತಿಯಲ್ಲೂ ಧಕ್ಕೆ ಆಗ್ತಾ ಇದೆ. ಎಂ ಎಸ್ ಅಂತ ಶಿವಸೇನೆ ಅಂತ ಗೂಂಡಾ ಸಂಘಟನೆಗಳು ಸದಾ ರಾಜ್ಯದ ಅಶಾಂತಿ ಉಂಟು ಮಾಡಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಸಂಘಟನೆಗಳನ್ನ ನಿಷೇಧ ಮಾಡಬೇಕು ಅಂತ ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ರು. ಯಾವುದನ್ನು ಗಂಭೀರವಾಗಿ ತಗೊಂಡಲೆ ಒಂದು ರೀತಿ ಕೇಂದ್ರ ಸರ್ಕಾರ ಜಿ ಎಸ್ ಟಿಯ ಬಹುಪಾಲು ದೇಶದಲ್ಲೇ ಅತಿ ಹೆಚ್ಚು ಎರಡನೇ ರಾಜ್ಯವಾಗಿ ಉಳಿದಿರ್ತಕ್ಕಂಥ ಕರ್ನಾಟಕಕ್ಕೆ ತೆರಿಗೆ ಹಣವನ್ನ ಸಮಪಾಲು ಕೊಡದಲೆ ಒಂದು ರೀತಿ ಮಲತಾಯಿ ಧೋರಣೆ ತೋರಿ ನಮ್ಮ ಹಣವನ್ನ ಜಾರ್ಖಂಡು, ಆ ಕಡೆ ಇರ್ತಕ್ಕಂಥ ಒರಿಸ್ಸಾ, ಉತ್ತರ ಭಾರತದ ಕಡೆ ನಮ್ಮ ಹಣವನ್ನೆಲ್ಲ ಆ ಕಡೆ ಇದು ಮಾಡ್ತಾ ಇದ್ದಾರೆ. ಇವೆಲ್ಲದಕ್ಕೂ ಒಂದು ಪರ್ಯಾಯ ಹೋರಾಟಗಳು ಬೇಕು ಅಂತ ಹೇಳಿದಾಗ ನಮ್ಮ ನಾಯಕರು ಒಟ್ಟಾರಾಗಿ ಅಖಂಡ ಕರ್ನಾಟಕದ ಹಿತಾಸಕ್ತಿಯಿಂದ ಒಂದು ಕರ್ನಾಟಕ ಬಂದ್ ಅಂದ್ರೆ ಕನ್ನಡಿಗರ ಅಸ್ಮಿತೆಗೆ ಕರೆದಿರ್ತಕ್ಕಂಥ ಬಂದ್. ಈ ಬಂದು ಯಾರು ಕನ್ನಡದ ಇಚ್ಛಾಶಕ್ತಿ ಇರ್ತಕ್ಕಂಥವ್ರು, ಪ್ರಾದೇಶಿಕ ಇಚ್ಛಾಶಕ್ತಿ ಇರ್ತಕ್ಕಂಥದ್ದು ಯಾವುದೇ ವಲಯ ಆಗಿರ್ಲಿ, ಮಾಧ್ಯಮ ವಲಯ ಆಗಿರ್ಲಿ, ಶಿಕ್ಷಣ ವಲಯ ಆಗಿರ್ಲಿ, ಇದು ಕನ್ನಡದ ಅಸ್ಮಿತೆ. ಶಿಕ್ಷಣದಲ್ಲೂ ಕನ್ನಡವನ್ನ ಕೊಂದಾಕಿದ್ದಾರೆ, ಅದು ಗೊತ್ತಿದೆ ಇವತ್ತು ಶಿಕ್ಷಣದಲ್ಲಿ ಕನ್ನಡ ಯಾವ ಸ್ಥಿತಿಯಲ್ಲಿದೆ ಅಂತ. ಇವೆಲ್ಲ ವಿಷಯವಾಗಿ ಕನ್ನಡಿಗರು ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕು ಅಂತ. ಇಂಥ ಸಂದರ್ಭದಲ್ಲಿ ಕೆಲವು ಕುಚೋದ್ಯರು ನಾವು ಈ ಬಂದ್ಗೆ ಬೆಂಬಲ ಇಲ್ಲ, ಹೋಟೆಲ್ ಉದ್ದಿಮೆದಾರರ ಬೆಂಬಲ ಇಲ್ಲ, ಈ ತರ ಅನಾವಶ್ಯಕಗಳನ್ನ ಹೇಳಿಕೆಗಳು ಕೊಡೋದ್ರ ಮುಖಾಂತರ ಒಂದ ಗೊಂದಲ ದ್ವಂದ್ವವನ್ನು ಉಂಟು ಮಾಡ್ತಿದ್ರೆ ಇಡೀ ಸಮೂಹ ಸಾವಿರಾರು ಸಂಘಟನೆಗಳು ಇವತ್ತು ಕರ್ನಾಟಕ ಬಂದ್ಗೆ ಬೆಂಬಲ ಕೊಡೋದ್ರ ಮುಖಾಂತರ ತಮ್ಮ ಶಕ್ತಿಯನ್ನ ತೋರಿಸಿದ್ದಾರೆ. ಆದ್ರಿಂದ ಈ ನೈತಿಕ ಬೆಂಬಲ, ಆ ಆ ಇನ್ನೊಂದು ಯಾವ್ದಾವ್ದೋ ಬೆಂಬಲಗಳು ಅಂತ ಹೇಳೋ ಬದಲು ನೇರವಾಗಿ ನಾಳೆ ನಡೀತಕ್ಕಂಥ ಅಖಂಡ ಕರ್ನಾಟಕದ ಬಂದ್ಗೆ ಕನ್ನಡ ಒಕ್ಕೂಟ ಕರೆ ನೀಡಿರ್ತಕ್ಕಂಥ ವಾಟಾಳ್ ನಾಗರಾಜ್ ಅವರ ನಾಯಕತ್ವದ ಈ ಬಂದ್ಗೆ ಸಂಪೂರ್ಣವಾಗಿ ಯಶಸ್ವಿಗೊಳಿಸೋದಕ್ಕೆ ಇಡೀ ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ.